ಮುಸ್ಲಿಂ ಹೆಣ್ಣು ಮಕ್ಕಳು ಹಿಜಾಬ್ ಅನ್ನ ಧರಿಸಿದ್ರೆ ನಮ್ಮ ಮಕ್ಕಳು ಲೆಹಂಗಾ ಧರಿಸಿ ಶಾಲೆಗೆ ಬರ್ತಾರೆ, ಬಿಜೆಪಿ ಶಾಸಕರೊಬ್ಬರ ಹೇಳಿಕೆ. ಶಾಲೆಗೆ ಪ್ರತಿ ವಿದ್ಯಾರ್ಥಿಗಳು ಸಮವಸ್ತ್ರದಲ್ಲಿಯೇ ಬರಬೇಕು. ಮುಸ್ಲಿಂ ಹೆಣ್ಣು ಮಕ್ಕಳು ಹಿಜಾಬ್ ಅಥವಾ ಬುರ್ಕಾವನ್ನ ಧರಿಸಿದ್ರೆ ನಾಳೆ ನಮ್ಮ ಮಕ್ಕಳು ಲೆಹಂಗಾವನ್ನ ಧರಿಸಿ ಬರ್ತಾರೆ ಅಂತ ರಾಜಸ್ಥಾನದ ಬಿಜೆಪಿ ಶಾಸಕ ಬಾಲ್ ಮುಕುಂದಾಚಾರ್ಯ ಅವರು ಹೇಳಿದ್ದಾರೆ. ಹಿಜಾಬ್ ವಿವಾದದ ಕುರಿತು ಶಾಸಕರು ವಿಡಿಯೋ ಬಿಡುಗಡೆಯನ್ನ ಕೂಡ ಮಾಡಿದ್ರು. ಜೈಪುರದಲ್ಲಿ ಸೋಮವಾರ ಸರ್ಕಾರಿ ಶಾಲೆಯ ಮುಸ್ಲಿಂ ವಿದ್ಯಾರ್ಥಿಗಳು ಸುಭಾಷ್ ಚೌಕ್ ಪೊಲೀಸ್ ಠಾಣೆಯಲ್ಲಿ ಶಾಸಕರ ವಿರುದ್ಧ ಘೋಷಣೆಗಳನ್ನ ಕೂಗಿ ರಸ್ತೆಯನ್ನ ತಡೆಗಟ್ಟಿದ್ರು. ಶಾಲೆಗೆ ಪ್ರತಿ ವಿದ್ಯಾರ್ಥಿಗಳು ಸಮವಸ್ತ್ರದಲ್ಲಿಯೇ ಬರಬೇಕು. ಮುಸ್ಲಿಂ ಹೆಣ್ಣು ಮಕ್ಕಳು ಬುರ್ಕಾವನ್ನ ಅಥವಾ ಹಿಜಾಬನ್ನ ಧರಿಸಿದ್ರೆ ನಾಳೆ ನಮ್ಮ ಮಕ್ಕಳು ಲೆಹಂಗಾ ಧರಿಸಿ ಬರ್ತಾರೆ ಅಂತ ಕೂಡ ಅವರು ಹೇಳಿದ್ದಾರೆ. ಜೈಪುರದಲ್ಲಿ ಸೋಮವಾರ ಸರ್ಕಾರಿ ಶಾಲೆಯ ಮುಸ್ಲಿಂ ವಿದ್ಯಾರ್ಥಿಗಳು ಸುಭಾಷ್ ಚೌಕ್ ಪೊಲೀಸ್ ಠಾಣೆಯಲ್ಲಿ ಶಾಸಕರ ವಿರುದ್ಧ ಘೋಷಣೆಗಳನ್ನ ಕೂಗಿ ರಸ್ತೆಯನ್ನ ತಡೆಗಟ್ಟಿದ್ರು. ಸುಮಾರು ಆರು ಗಂಟೆಗಳ ಕಾಲ ಪ್ರತಿಭಟನೆ ಮುಂದುವರಿತು. ನಂತರ ಪೊಲೀಸ್ ಅಧಿಕಾರಿಗಳು ಶಾಸಕ ರಫೀಕ್ ಖಾನ್ ಹಾಗೆ ಅಮೀನ್ ಅವರೊಂದಿಗೆ ಮಾತುಕತೆಯನ್ನ ನಡೆಸಿ ಸಮಾಧಾನ ಕೂಡ ಪಡಿಸಿದ್ರು. ಈ ಮಾಹಿತಿಯ ಪ್ರಕಾರ ಜನವರಿ ಇಪ್ಪತ್ತೇಳರಂದು ಬಾಲ್ ಮುಕುಂದ ಆಚಾರ್ಯ ಅವರು ಗಂಗಾಪೋಲ್ನಲ್ಲಿರುವಂತಹ ಸರ್ಕಾರಿ ಶಾಲೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಇಲ್ಲಿ ಕೆಲವು ವಿದ್ಯಾರ್ಥಿನಿಯರು ಹಿಜಾಬ್ ಅನ್ನ ಧರಿಸುವುದನ್ನ ನೋಡಿದ ಶಾಸಕರು ಪ್ರಾಂಶುಪಾಲರೊಂದಿಗೆ ಮಾತನಾಡಿದ್ರು. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯರು ಪ್ರತಿಭಟನೆಯನ್ನ ನಡೆಸಿದ್ರು. ಸಭೆಯಲ್ಲಿ ಜೈ ಸಿಯಾರಾಮ್ ಘೋಷಣೆಯನ್ನ ಕೂಡ ಕೂಗಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಅದಕ್ಕೆ ಶಾಸಕರು ವಿಡಿಯೋವನ್ನ ಬಿಡುಗಡೆ ಮಾಡಿದ್ದು, ನನ್ನ ನೆಚ್ಚಿನ ಪ್ರಭುಗಳು ರಾಮ ಮತ್ತು ಹನುಮಂತ. ಯಾರಿಗಾದರೂ ಶುಭಾಶಯ ಹೇಳುವಾಗ ಅಥವಾ ಸಂಬೋಧಿಸುವಾಗ ನಾನು ದೇವರ ಹೆಸರನ್ನ ತೆಗೆದುಕೊಳ್ತೇನೆ, ಇದಕ್ಕೆ ಯಾರೂ ಆಕ್ಷೇಪ ಮಾಡುವಂತಿಲ್ಲ. ಶಿಕ್ಷಕರ ಬಳಿ ಶಾಲೆಯಲ್ಲಿ ಎರಡು ತರಹದ ವಸ್ತ್ರಗಳನ್ನ ತೊಡಲು ಅವಕಾಶ ಇದೆಯೇ ಅಂತ ನಾನು ಕೇಳಿದ್ದೆ. ಸಣ್ಣ ಮಕ್ಕಳು ಹಿಜಾಬ್ ಬುರ್ಕದಲ್ಲಿದ್ರು. ಎಲ್ಲರಿಗೂ ಕೂಡ ಶಾಲೆಯಲ್ಲಿ ಒಂದೇ ನಿಯಮ ಇರಬೇಕು. ಇಲ್ಲವಾದಲ್ಲಿ ನಮ್ಮ ಮಕ್ಕಳು ಕೂಡ ಲೆಹಂಗಾ ಇನ್ನಿತರ ಉಡುಪನ್ನ ಧರಿಸ್ತಾರೆ. ನಾನು ಮದರಸಾಗಳಿಗೆ ಹೋಗಿ ವಸ್ತ್ರ ಬದಲಾವಣೆಯನ್ನ ಮಾಡಿ ಅಂತ ಕೇಳಿಲ್ಲ. ಆದರೆ ಸರ್ಕಾರಿ ಶಾಲೆಗಳಿಲ್ಲ ಇರುವ ನಿಯಮವನ್ನ ಪ್ರತಿಯೊಬ್ಬರೂ ಕೂಡ ಪಾಲಿಸಬೇಕು ಅಂತ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.